ಅಣ್ಣ ಅತ್ತಿಗೆ.
ಬಾ ಮೈದುನ, ಈಗ ಬಂದೇನಪ್ಪ?
ಹಾ ಅತ್ತಿಗೆ, ಈಗಲೇ ಬಂದಿರುವೆ.
ಇದೇನು ಸೋದರ, I P S ಪರೀಕ್ಷೆ ಬರೆಯಲು ಹೋಗಿ ಖಾಕಿ ಬಟ್ಟೆ ಧರಿಸಿಕೊಂಡು ಬರ್ತಿ ಅಂದರೆ ಮಣ್ಣಿನ ಮಗನಂತೆ ವೇಷ ಧರಿಸಿಕೊಂಡು ಬಂದಿರುವೆಲ್ಲ, ಇದೇನೋ ಸಮಾಚಾರ?
ಅಣ್ಣ, ನಾವು ನಿಜವಾಗಲೂ ಮಣ್ಣಿನ ಮಕ್ಕಳಲ್ಲವೇನಣ್ಣ? ನೋಡಣ್ಣ ನೋಡು, ರೈತನೇ ರಾಷ್ಟ್ರದ ಸಂಪತ್ತೆಂದು ಕಾಕಿ ಕಾವಿ ಖಾದಿಗಳಲ್ಲದೆ ಸಂತ ಶರಣ ಜ್ಞಾನಿಗಳು ಕೂಡ ನುಡಿದಿದ್ದಾರಣ್ಣ, ಜ್ಞಾನಿಗಳು ಕೂಡ ನುಡಿದಿದ್ದಾರೆ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬಂತೆ ಈ ವೇಷವನ್ನು ಧರಿಸಿಕೊಂಡು ಆ ಲಕ್ಷ್ಮೀ ಪೂಜೆಗಾಗಿ ಓಡೋಡೆ ಬಂದೆ ಅಣ್ಣ, ಓಡೋಡೆ ಬಂದಿರುವೆ.
ಸಂತೋಷ ಸೋದರ, ಈ ನಿನ್ನ ನುಡಿಗಳನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ನೀ ನಿನ್ನ ದಿಟ್ಟ ನುಡಿಗಳನ್ನು ಕೇಳಿ ಆ ರೈತನ ಭೀತಿ ಹೊರಟು ಹೋಯ್ತು ಸೋದರ, ಹೊರಟು ಹೋಯ್ತು.
ನಿಜ ಮೈದುನ, ಯಾಕಂದ್ರೆ ಈ ರೈತರ ಬೆಳೆದ ಬೆಳೆ ಎಲ್ಲ ಕಳ್ಳ ಕದಿಮರ ಪಾಲಾಗ್ತಾ ಇದೆ. ಅದು ಅಲ್ಲದೆ ಈಗಿನ ರಾಜಕಾರಣಿಗಳು ಲಂಚದ ಆಸೆಗೆ ಬಿದ್ದು ಈ ಬಡವರನ್ನು ಕಣ್ಣೀರನ್ನು ಹರಿಸ್ತಾ ಇದ್ದಾರಪ್ಪ. ನೋಡು, ಅಂತ ಮೋಸ ಮಾಡೋ ರಾಜಕಾರಣಿಗಳಿಗೆ ಬದ್ಧ ಅಧಿಕಾರಿಯಾಗಿ ನೀನು ಅವರಿಗೆ ಬುದ್ಧಿ ಕಲಿಸ್ಬೇಕನ್ನೋದೇ ನನ್ನ ಆಸೆ ಮೈದುನ, ನನ್ನ ಆಸೆ.
ಆಯ್ತು ಅತ್ತಿಗೆ, ಆಯ್ತು. ನಿಮ್ಮೆಲ್ಲರ ಆಶೀರ್ವಾದ ಹೊಂದಿದ್ದರೆ ನಾನೊಬ್ಬ ಒಳ್ಳೆಯ ಪೊಲೀಸ್ ಅಧಿಕಾರಿಯಾಗಿ ಕಂಡ ಹೆಂಡದಿಂದ ಕಂಡವರಿಗೆ ಕೈ ಮಾಡಿ ಬಂಡತನದಿಂದ ನಾನೇ ಪುಂಡನೆಂದು ಬರೆಯುವ ಅವರ ರುಂಡಾನೇ ತೆಗಿತೀನಿ. ನೋಡತ್ತಿಗೆ ನೋಡು, ಶ್ರೀಮಂತಿಕೆ ಅಮಲಿನಲ್ಲಿ ನಾನೇ ರೌಡಿ ಎಂದು ಮೆರೆಯುವ ಆ ಪುಡಿ ರೌಡಿಗಳ ರುಂಡಾನೇ ತೆಗಿತೀನಿ. ಅಷ್ಟೇ ಅಲ್ಲದೆ ನೋಡತ್ತಿಗೆ, ಶ್ರೀಮ ಶ್ರೀ ಹಣದ ದರ್ಪದಿಂದ ಧರ್ಮದ ಜ್ಯೋತಿಯನ್ನು ಆರಿಸಿ ನಾನೇ ಶ್ರೇಷ್ಠ ಅರ್ಥನೆಂದು ಆನೆ ಮೇಲೆ ಕುಳಿತುಕೊಂಡು ಸವಾರಿ ಮಾಡುತ್ತಿರುವ ಅಂತ ಕದೀಮರಿಗೆ ನಾನು ಯಮನಾಗಿ, ಅಷ್ಟೇ ಅಲ್ಲದೆ ಹೆತ್ತ ತಾಯಿಯ ಕರುಳು ಕೊಯ್ಯಲು ಹೊರಟಿರುವ ಹರಾಜ್ಕೋರ್ಗೆ ನಾನು ಪುಂಡ ಪರಶುರಾಮನಾಗಿ ಸತ್ಯವೆಂಬ ಕೀರ್ತಿ ಶಿಖರದ ಮೇಲೆ ಹಣತೆಯನ್ನು ಇಟ್ಟು, ಮಮಕಾರ ಎಂಬ ಹಣತೆಯನ್ನಿಟ್ಟು, ನೋಡುವತ್ತಿಗೆ ಜ್ಞಾನ ಎಂಬ ಜ್ಯೋತಿಯನ್ನು ಹೊತ್ತಿಸಿ ಅವರೆಲ್ಲರನ್ನು ಸರ್ವನಾಶ ಮಾಡದೆ ಹೋದರೆ ನಾನು ಬಲಭೀಮನೇ ಅಲ್ಲ. ಇದು ನಿಮ್ಮ ಪಾದದಾಗಿಯೂ ಸತ್ಯ.
ಎದ್ದೇಳು ಸೋದರ, ಎದ್ದೇಳು. ಆ ನಿನ್ನ ನಿರ್ಧಾರದ ನುಡಿ ಶಿವನೊಳಗೆ ಸೇರಬೇಕಾದರೆ ನಿನ್ನ ಕೈ, ಕತ್ತಿ, ಬಾಯಿ ಈ ಮೂರು ನಿನ್ನ ಇಚ್ಛೆಯಲ್ಲಿ ಇರಿಸಿಕೊಂಡು ಕಾಡನ್ನೇ ಕದ್ದು ನಾಡನ್ನೇ ನುಂಗಲು ಹೊರಟ ಆ ಕಾಡುಗಳ ವೀರಪ್ಪನನ್ನು ಕೊಂಡಿಟ್ಟು ಕೊಂದ ಗಂಡು ಮೆಟ್ಟಿದ ಸರ್ಕಾರ ನಮ್ಮದು. ನೀನು ಕರ್ನಾಟಕದ ಪೊಲೀಸ್ ಅಧಿಕಾರಿಯಾದ ಜ್ಯೋತಿ ಪ್ರಕಾಶ್ ಮಿರ್ಚಿ, ತಮಿಳುನಾಡಿನ ಕೆ ವಿಜಯಶಂಕರ್ ಅಂತ ಅಂತ ದಿಟ್ಟ ಅಧಿಕಾರಿಯಾಗಿ ಬಾಳು ಸೋದರ, ಅಂತ ದಿಟ್ಟ ಅಧಿಕಾರಿಯಾಗಿ ಬಾಳು.
ಆಯ್ತಣ್ಣ, ಆಯ್ತು. ನಿಮ್ಮ ಆಶೀರ್ವಾದ ಹೊಂದಿದ್ದರೆ ಇಂಥ ಪುಡಿ ರೌಡಿಗಳನ್ನು ನಾನು ಮೆಟ್ಟಿ ನಿಲ್ಲುತ್ತೇನೆ.
ಎಷ್ಟೇ ಅಲ್ಲ ಸೋದರ, ಕಾನೂನು ಎಂದರೆ ಖಾಕಿ ಎಂದರೆ ಕಾನೂನನ್ನೇ ಪಾಲಿಸು ಎಂದರ್ಥ. ಲಂಚದಾಶೆಗಾಗಿ ತಮ್ಮ ಕೀರ್ತಿಗೆ ಮಸಿ ಬೆಳೆದು ಕಾನೂನನ್ನೇ ಮರೆತು ಲೋಕಾಯುಕ್ತರ ಬಲೆಗೆ ಬಿದ್ದ ಎಷ್ಟೋ ಭ್ರಷ್ಟಾಧಿಕಾರಿಗಳಾಗಿದ್ದಾರೆ. ನೀನು ಕೂಡ ಅವರಂತೆ ಆಗದೆ ಕರ್ನಾಟಕದ ಹೆಮ್ಮೆಯ ಪುತ್ರ ಲೋಕಾಯುಕ್ತ ವೆಂಕಟಾಚಲರಂತೆ ದಿಟ್ಟ ಅಧಿಕಾರಿಯಾಗಿ ಬಾಳು.
ಅಣ್ಣ, ಆಯ್ತಣ್ಣ, ಆಯ್ತು. ಅಡಿಗಡಿಗೂ ನಿನ್ನ ಈ ನುಡಿಗಳನ್ನು ಕೇಳಿ ನಾನು ಸುಭದ್ರ ಸರ್ಕಾರದ ಸೇವಕನಾಗಿ ಕೆಲಸವನ್ನು ಮಾಡುತ್ತೇನೆ. ನೀನು ಇಲ್ಲೇ ಇರುತ್ತೀಯಾ? ನೋಡಣ್ಣ, ನೋಡು.
ಬನ್ರಿ, ಇದೇ ಸಂತೋಷಕ್ಕೆ ಸಿಹಿ ಅಡಿಗೆ ಮಾಡಿದೀನಿ, ಎಲ್ಲರೂ ಸೇರಿ ಊಟ ಮಾಡೋಣ ಅಂತ.
ಅಲ್ಲೇ ತಮ್ಮ ಬಂದಿದ್ದಾರೆ, ಸಿಹಿ ಅಡಿಗೆ ಹಾಗೆ ಉಂಡರೆ ಹೇಗೆ ಆಗುತ್ತದೆ?
ಮತ್ತಿನ್ನೇನ್ರಿ,
ಎಲ್ಲರೂ ಕೂಡಿ ಒಂದು
ಈಗ ತಾನೇ ಆಡಿದ್ನಲ್ಲ.
ಸಿಂಗಲ್ ಆಯ್ತು, ನಾವಿಬ್ಬರದಾಯ್ತಲ್ಲ.
ಕೆಲಸ ಮಾಡಿ, ಆದಷ್ಟು ಬೇಗ ನಿಮ್ ತಮ್ಮನಿಗೊಂದು ಮದುವೆ ಮಾಡಿ, ಅವರು ಡಬಲ್ ಆಗ್ತಾರೆ.
ಓಕೆ ಚಿನ್ನ, ಮಾಡೋಣ.
ಹನ್ನೊಂದು ಎಲ್ಲುಂಟು ಎಲ್ಲುಂಟು ಎಂಬ ಕಾಣುವ ದೇವರನ್ನು ಹುಡುಕುವನೇ ಹರಿವಾಣಿಯಲಿ.
ಮುಡಿ ಮುಳುಗಿ ಏಳುತ್ತ ಸುತ್ತಿದರೆ ಎನ್ನುವ ಕಲ್ಪನೆಯೇ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವಲ್ಪ ಮಾತೆ ನಂದಾದೀಪ ಬಾಳದೆ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.